ತದನಂತರ ಈ ಒಂದು ಸವಿ ನೆನಪಿಗಾಗಿ ಎಲ್ಲ ಸಿಹಿ ತಿಂಡಿನ ವ್ಯವಸ್ಥೆ ಮಾಡಲಾಗಿದೆ. ಹತ್ತು ಗಂಟೆಗೆ ಸರಿಯಾಗಿ ಹತ್ತು ಗಂಟೆಗೆ ಇನ್ನು ಒಂದು ನಿಮಿಷ ಇದೆ.
ದೇವಸ್ಥಾನದ ಮುಖ್ಯಸ್ಥರಾಗಿರುವಂತಹ ಎಲ್ಲ ಪದಾಧಿಕಾರಿಗಳನ್ನ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ, ಜೊತೆಗೆ ಈ ಒಂದು ಕಾ ಮಾನವ ಸರಪಳಿ ಕಾರ್ಯಕ್ರಮಕ್ಕೆ ಈ ಉಚ್ಚಿಲ ಭಾಗದಲ್ಲಿ ಎಲ್ಲ ವಿವಿಧ ಸಂಘ ಸಂಸ್ಥೆಗಳ ಮತ್ತು ಕೋರ್ತಾ ಒಂದೇ ಮಾತಿನಲ್ಲಿ ನನ್ನ ಸ್ವಾಗತವನ್ನ ಮುಗಿಸ್ತಾ ಇದ್ದೇನೆ.
ಸ್ವಾಗತ ಮಾಡಿದ
ಕರ್ನಾಟಕ ಮಾತೆ ಜೈ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪದದ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ, ಪಂಪನ ಕುಮಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯ ರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನ, ಹೊಯ್ಸಳರಾಳಿದ ನಾಡೆ, ಡಂಕನ ಜಕನರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗಾ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ತಾಯಿಯ ಮಕ್ಕಳ ದೇಹ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ನಾವೆಲ್ಲ ತಲೆಯಲ್ಲಿ ಟೊಪ್ಪಿ ಹಾಕಿಕೊಂಡಿದ್ದೇವೆ. ಇದರ ಪ್ರಾಯೋಜಕರಾಗಿ ನಮಗೆ ಸಹಕರಿಸಿದವರು ನಮ್ಮೆಲ್ಲರ ಕಣ್ಮಣಿ ಡಾಕ್ಟರ್ ನಾಡೋಜ ಪ್ರಶಸ್ತಿ ವಿಜೇತ ಜಿ ಶಂಕರ್, ಡಾಕ್ಟರ್ ಜಿ ಶಂಕರ್ ಅವರು. ತಾವೆಲ್ಲರೂ ಚಪ್ಪಾಳೆಯೊಂದಿಗೆ ಚಪ್ಪಾಳೆಯ ಆಶೀರ್ವಾದ ಅವರಿಗೆ ಕೊಡಿ. ಮುಂದಿನ ದಿನಗಳಲ್ಲೂ ಅವರ ಸಹಕಾರ.
ಆಚರಣೆಯ ಅಂಗವಾಗಿ ನಡೀತಕ್ಕಂಥ ಒಂದು ಮಾನವ ಸರಪಳಿ. ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ತಾರೀಕು ನಾವು ಈ ಸಂವಿಧಾನವನ್ನ ಡಾಕ್ಟರ್ ಅಂಬೇಡ್ಕರ್ ಮತ್ತು ಅವರ ತಂಡ ಮಾಡಿರ್ತಕ್ಕಂಥ ಸಂವಿಧಾನವನ್ನು ನಾವು ಮನಪೂರ್ವಕ ಒಪ್ಪಿರ್ತೇವೆ. ಭಾರತ ಅಂತಕ್ಕಂಥ ಒಂದು ಮಹಾನ್ ರಾಷ್ಟ್ರ, ಪ್ರಜಾಪ್ರಭುತ್ವ ಅಂತಕ್ಕಂಥ ಮಹಾನ್ ಮಂತ್ರ, ಸಂವಿಧಾನ ಅಂತಕ್ಕಂಥ ಒಂದು ಸುವರ್ಣ ಚೌಕಟ್ಟು, ಇದರೊಳಗೆ ಈ ದೇಶದ ಆಡಳಿತ ನಡೀತಾ ಇದೆ ಸ್ನೇಹಿತರೆ.
ಇವತ್ತು ಈ ಸಮಾಜದ ಕಟ್ಟಕಡೆಯ ವ್ಯಕ್ತಿ ಅವರಿಗೆ ಈ ಸಮಾಜದ ಎಲ್ಲ ಹಕ್ಕುಗಳು ಅಂದರೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ಹಾಗೆ ವಿಚಾರ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಮತ್ತು ವಿಶ್ವಾಸ ಮತ್ತು ಧರ್ಮ ಶ್ರದ್ಧೆ ಹಾಗೆ ಉಪಾಸನ ಸ್ವಾತಂತ್ರ್ಯವನ್ನು ಕೊಡುವಲ್ಲಿ ಬಹುಶಃ ಈ ನಮ್ಮ ಸಂವಿಧಾನ ಒಂದು ಮಹತ್ತರವಾದಂಥ ಪಾತ್ರವನ್ನು ವಹಿಸಿದೆ ಎಂದು ಭಾವಿಸ್ತೇನೆ.
ಕರ್ನಾಟಕ ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಒಂಬತ್ತು ಮುಕ್ಕಾಲು ಗಂಟೆಗೆ ಸರಿಯಾಗಿ ಮಾನವ ಸರಪಳಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲಿಕ್ಕಿದ್ದಾರೆ. ಪ್ರಾಮುಖ್ಯವಾಗಿ ಸ್ವಾತಂತ್ರ್ಯ, ಅದರ ಜೊತೆಯಲ್ಲಿ ಇವತ್ತು ಭಾತೃತ್ವ, ಅದರ ಜೊತೆಯಲ್ಲಿ ಸಮಾನತೆ. ನಾವೇ ಸಮಾಜದಲ್ಲಿ ಸೃಷ್ಟಿ ಮಾಡಿಕೊಂಡಿರುವಂಥ ಅಸಮಾನತೆ ಏನಿದೆ ಅದನ್ನು ಹೋಗಲಾಡಿಸಬೇಕು ಅನ್ನುವಂಥ ರೀತಿಯ ಮೂಲ ಉದ್ದೇಶನೇ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಸಂವಿಧಾನದ ಆಶಯ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಸಂವಿಧಾನ ನಮ್ಮ ಸ್ವಾತಂತ್ರ್ಯ ಹೋರಾಟಕ್ಕೋಸ್ಕರ ಯಾರ್ಯಾರು ಹೋರಾಟವನ್ನು ಮಾಡಿದಂಥ ಮಹಾನ್ ಪುರುಷರಿದ್ದಾರ ಅವರ ಆಶಯಗಳನ್ನೆಲ್ಲ ಸಂಗ್ರಹಿಸಿ ಇವತ್ತು ಸಂವಿಧಾನ ರೂಪವಾಗಿ ನಮಗೆ ಕೊಟ್ಟಿದ್ದಾರೆ. ಹೆಚ್ಚಿನ ಅಂಶ ಈ ವರ್ಷ ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯ ಸಂಗ್ರಾಮ ಮಹಾಧಿವೇಶನ ಬೆಳಗಾಂನಲ್ಲಿ ನಡೆಸಿ ಇವತ್ತು ನೂರು ವರ್ಷ ಆಯಿತು.
ಅನುಷ್ಠಾನ ಅನುಷ್ಠಾನಗೊಳಿಸಿ ಅದನ್ನು ಮುಂದುವರಿಸುವಂಥ ಹೊಣೆಗಾರಿಕೆ ನಮ್ಮೆಲ್ಲ ಪ್ರಜೆಗಳ ಮೇಲೆ, ನಾಗರಿಕರ ಮೇಲೆ ಇದೆ. ಆ ಹಿನ್ನೆಲೆಯಲ್ಲಿ ಕಳೆದ ಒಂದು ಒಂದೂವರೆ ಎರಡು ವರ್ಷ ಮುಂಚೆ ಸನ್ಮಾನ್ಯ ನಮ್ಮ ರಾಜ್ಯದ ವಿಧಾನ ಸಭೆಯಲ್ಲಿ ಕೂಡ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ವಿಧಾನಸಭೆಯ ಅಧ್ಯಕ್ಷರಾಗಿದ್ದಾಗ ಒಂದು ಎರಡು ದಿವಸದ ಸಂವಿಧಾನದ ಬಗ್ಗೆ ಚರ್ಚೆ ಮತ್ತು ಅದರ ಒಳಿತು ಕೆಡುಕುಗಳ ಬಗ್ಗೆ ಮತ್ತು ಅದನ್ನು ಯಾವ ರೀತಿಯಲ್ಲಿ ಅದನ್ನು ಬಲಪಡಿಸಬಹುದು ಎಂಬ ಬಗ್ಗೆ ಕೂಡ ಅವರು ಒಂದೆರಡು ದಿವಸ ಒಳ್ಳೆಯ ಕಾರ್ಯಕ್ರಮ ನಮಗೆ ವಿಧಾನಸಭೆಯ ಸದಸ್ಯರಿಗೆ ಕೊಟ್ಟಿದ್ದರು. ತುಂಬ ಜನ ಅದರ ತಮ್ಮ ಅಭಿಪ್ರಾಯವನ್ನು ಕೂಡ ಹಂಚಿಕೊಂಡಿದ್ದಾರೆ.
ನಾವು ಹೇಳುವುದೇ ಆದ್ರೆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಈ ದಿನ ಆಚರಿಸ್ತಾ ಇದ್ದೇವೆ. ಅದನ್ನ ಒಂದು ವಿಶಿಷ್ಟ ರೀತಿಯಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಮಾನವ ಸರಪಳಿಯನ್ನ ನಿರ್ಮಿಸುವುದರ ಮೂಲಕ ಈ ಒಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನ ಆಚರಿಸ್ತಾ ಇದ್ದೇವೆ. ಈಗಾಗಲೇ ಹೇಳಿರುವ ಹಾಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ಸುಮಾರು ಎರಡು ಸಾವಿರದ ಐದು ನೂರು ಕಿಲೋಮೀಟರ್ಗಳು ಎಲ್ಲ ದೇಶದ ಒಂದು ಕರ್ನಾಟಕದ ಬಂಧುಗಳು ಕೈ ಕೈ ಹಿಡಿದು ನಿಲ್ಲುವುದರ ಮೂಲಕ ನಾವೆಲ್ಲರೂ ಕೂಡ ಈ ಪ್ರಜಾಪ್ರಭುತ್ವದಲ್ಲಿ ಒಂದಾಗಿದ್ದೇವೆ, ಒಗ್ಗಟ್ಟಾಗಿದ್ದೇವೆ, ಈ ಪ್ರಜಾಪ್ರಭುತ್ವಕ್ಕಾಗಿ ನಾವೆಲ್ಲರೂ ನಮ್ಮನ್ನು ಸಮರ್ಪಿಸಿಕೊಂಡಿದ್ದೇವೆ ಎಂಬ ಸಂದೇಶವನ್ನು ನೀಡುವ ನಿಟ್ಟಿನಲ್ಲಿ ನಮ್ಮ ಘನ ಸರ್ಕಾರ ಇಂಥದ್ದೊಂದು ವಿಶಿಷ್ಟವಾದಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಇನ್ನ ಕೇವಲ ಎರಡು ಮೂರು ನಿಮಿಷಗಳಲ್ಲಿ ಇಡೀ ರಾಜ್ಯದಲ್ಲಿ, ಅಂದರೆ ಚಾಮರಾಜನಗರದಿಂದ ಬೀದರ್ನವರೆಗೆ ಎಲ್ಲರೂ ಕೂಡ ಇಡೀ ಕರ್ನಾಟಕದ ಬಂಧುಗಳು ಒಬ್ಬರ ಕೈ ಒಬ್ಬರನ್ನ ಹಿಡಿದು ಧರ್ಮಾತೀತವಾಗಿ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ನಾವೆಲ್ಲರೂ ಒಂದೇ ಎನ್ನುವ ಒಂದು ಸಂದೇಶವನ್ನ ನೀಡುವಂತಹ ಒಂದು ದಿವ್ಯವಾದಂತಹ ಕ್ಷಣಕ್ಕೆ ನಾವೀಗ ಕಾಲಿಡ್ತಾ ಇದ್ದೇವೆ. ಎಲ್ಲರೂ ಕೂಡ ಪರಸ್ಪರ ಕೈಯನ್ನು ಹಿಡಿದು ನಾವು ಒಂದೇ, ಇಡೀ ಕರ್ನಾಟಕ, ಇಡೀ ಭಾರತ ಒಂದೇ, ನಾವೇ ನಮ್ಮಂತಹ ಪ್ರಜಾಪ್ರಭುತ್ವ ರಾಷ್ಟ್ರ ಮತ್ತೆಲ್ಲೂ ಇಲ್ಲ ಎನ್ನುವುದನ್ನ ಇಡೀ ವಿಶ್ವಕ್ಕೆ ಸಾರಲಿಕ್ಕೆ ಹೊರಟಂತ ಒಂದು ಮುಗಿಸಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಕೂಡ ಕೈ ಕೈ ಹಿಡಿದು ನಿಲ್ತೇವೆ. ಈಗ ಮಾನ್ಯ ಗಣ್ಯರನ್ನು ಕೂಡ ನಾನು ಹೆದ್ದಾರಿಯ ಒಂದು ಭಾಗಕ್ಕೆ ಆಹ್ವಾನಿಸ್ತಾ ಇದ್ದೇನೆ. ಎಲ್ಲರೂ ಕೂಡ ಕೈ ಕೈ ಹಿಡಿದು ನಿಂತು ಡ್ರೋನ್ ಶೂಟಿಂಗ್ಗೆ, ವಿಡಿಯೋಗ್ರಫಿಗೆ ನಾವು ಅನುವು ಮಾಡಿಕೊಡೋಣ ಅಂತ ಹೇಳ್ತಾ ಇದ್ದೇನೆ. ದಯವಿಟ್ಟು ಬರಬೇಕು.
ಭಾರತದ ಜನಗಳಾದ ನಾವು ಭಾರತ ಒಟ್ಟಿಗೆ ಭಾರತದ ಜನಗಳಾದ ನಾವು
ಭಾರತವನ್ನು ಒಂದು
ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸವಿ ನವೆಂಬರ್ ತಿಂಗಳ ಇಪ್ಪತ್ತಾರನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
ಮತ್ತು ಎಲ್ರಿಗೂ.
ಮುಗಿಲು ಮುಟ್ಟುವ ಚೆಂಡೆ ವಾದನೆ ನಮ್ಮ ಬಂಟಕಲ್ಲಿನ ಮಾತೆಯರು. ಎಲ್ಲ ಶಾಲೆಯ ಶಿಕ್ಷಕ ಶಿಕ್ಷಕಿಯರು, ಎಲ್ಲ ವಿದ್ಯಾರ್ಥಿಗಳು, ಬಹಳಷ್ಟು ಬಿಸಿ ಯುವಕರು ಈ ಬಿಸಿಯನ್ನು ನಂತರ ಒಂದು ಕಾರ್ಯಕ್ರಮಕ್ಕೆ ವಿಶೇಷ ನೀಡುವುದರಲ್ಲಿ ಸಹಕಾರ ಕೊಡ್ತಾ ಇದ್ದಾರೆ. ದಕ್ಷಿಣ ಕನ್ನಡ ಮೊಗವೀರ ಮಹಾಜನ ಸಂಘ ರಿಜಿಸ್ಟರ್ಡ್ ಇದರ ಅಧ್ಯಕ್ಷರಾದ ಶ್ರೀ ಶ್ರೀ ಸುವರ್ಣ, ಅಧ್ಯಕ್ಷರಾದ ಶ್ರೀ ಇರ್ಬೋದು, ಇರ್ಬೋದು, ಈ ಸಂಘ ಸಂಸ್ಥೆಗಳ ಎಲ್ಲ ಪದಾಧಿಕಾರಿಗಳು ಬಂದು ನಮಗೆ ಸಹಕಾರ ಕೊಡ್ತಾ ಇದ್ದಾರೆ.
ಬಹಳಷ್ಟು ಅರ್ಥಪೂರ್ಣವಾದ ಕಾರ್ಯಕ್ರಮ. ವೇದಮಾತಾ ಚಾಮರಾಜನಗರದ ಎರಡು ಸಾವಿರದ ಐನೂರು ಕಿಲೋಮೀಟರ್ ಉದ್ದದ ಸರಪಳಿ, ಮಾನವ ಸರಪಳಿ. ಉಡುಪಿ ಶಿರೂರಿನಿಂದ ಹೆಜಮಾಡಿ ತನಕ ನೂರ ಏಳು ಕಿಲೋಮೀಟರ್ ಉದ್ದದ ಮಾನವ ಸರಪಳಿ. ಉದ್ಯಾವರ ಸೇತುವೆ ಇಲ್ಲಿದೆ. ಹತ್ತು ಗಂಟೆಗೆ ಸರಿಯಾಗಿ ಮಾನವ ಸರಪಳಿಯಲ್ಲಿ ನಮ್ಮ ಎರಡೂ ಕೈಗಳನ್ನು ಮೇಲೆತ್ತಿ ಜೈ ಹಿಂದ್ ಜೈ ಕರ್ನಾಟಕ ಘೋಷಣೆ ಕೂಗಿ ಸರ. ತದನಂತರ ಈ ಒಂದು ಸವಿ ನೆನಪಿಗಾಗಿ ಎಲ್ಲ ಸಿಹಿ ತಿಂಡಿನ ವ್ಯವಸ್ಥೆ ಮಾಡಲಾಗಿದೆ. ಹತ್ತು ಗಂಟೆಗೆ ಸರಿಯಾಗಿ ಹತ್ತು ಗಂಟೆಗೆ ಇನ್ನು ಒಂದು ನಿಮಿಷ ಇದೆ. ತದನಂತರ ಈ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯಗೊಂಡು ನಮ್ಮ ಮುಖ್ಯ ಅತಿಥಿಗಳ ಘನ ಉಪಸ್ಥಿತಿಯಲ್ಲಿ ಸಸಿ ನೆಡುವ ಕಾರ್ಯಕ್ರಮ ಇದೆ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದ.
ಈಗ ಇನ್ನೊಂದು ನಿಮಿಷದಲ್ಲಿ ನಾವು ಎಲ್ಲರೂ ಕೂಡ ಒಟ್ಟಿಗೆನೆ ಜೈ ಹಿಂದ್ ಜೈ ಕರ್ನಾಟಕ ಅನ್ನೋ ಒಂದು ಘೋಷಣೆಯನ್ನ ಕೂಗ್ತೇವೆ. ಅವರು ಮೈಕಲ್ಲಿ ಇರುವ ಮೂರು ಬಾರಿ ಕೂಗ್ತೇವೆ ಜೈ ಹಿಂದ್ ಜೈ ಕರ್ನಾಟಕ ಅಂತ ಹೇಳಿ. ಅಲ್ಲಿ ನಿರೂಪಣೆ ಮಾಡ್ತಾ ಇರೋರು ಒನ್ ಟೂ ತ್ರೀ ಸ್ಟಾರ್ಟ್ ಅಂತ ಕೊಟ್ಟ ತಕ್ಷಣ ನಾವು ಜೈ ಹಿಂದ್ ಜೈ ಕರ್ನಾಟಕ ಅಂತ ಮೂರು ಬಾರಿ ಒಟ್ಟಿಗೆ ಕೂಗ್ತೇವೆ.
ಈ ಮಧ್ಯೆ ನಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿ ವರ್ಗದವರ ಗಮನಕ್ಕೆ ಸಿಹಿ ತಿಂಡಿ ವಿತ ಟೂ ತ್ರೀ ಜೈ ಹಿಂದ್ ಜೈ ಕರ್ನಾಟಕ, ಜೈ ಹಿಂದ್. ಧನ್ಯವಾದಗಳು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಮಾನ್ಯ ಜನಪ್ರತಿನಿಧಿಯವರಿಗೆ, ಅಲ್ಲದೆ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದ ಎಲ್ಲ ಸರ್ವ ಸದಸ್ಯರಿಗೆ, ನಮ್ಮ ಬಡ ಗ್ರಾಮ ಪಂಚಾಯತ್ ಎಲ್ಲ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಸರ್ವ ಸದಸ್ಯರಿಗೆ, ಈಗೆಲ್ಲ ಮುಖ್ಯ ಅತಿಥಿಗಳು ದೇವಸ್ಥಾನದ ಆ ಒಂದು ಸ್ವಾಗತ ಗೋಪುರದಲ್ಲಿ ಹೋಗ್ಬೇಕು. ಮತ್ತೆ ಉಳಿದ ಎಲ್ಲ ಈ ಭಾಗವಹಿಸಿದವರಿಗೆ ಸಿಹಿ ತಿಂಡಿಯ ವಿತರಣೆ ಮಾ- ವಿತರಣೆಗಾಗಿ ನಮ್ಮ ಸಿಬ್ಬಂದಿ ವರ್ಗದವರು ಸಹಕರಿಸಿದ್ದಾರೆ.
ಈಗ ಅತಿಥಿ ಗಣ್ಯರು ದಯವಿಟ್ಟು ಇರ್ಬೇಕು.
ಬಳಕೆ ಆಗಬೇಕು ಎಂಬುದೇ ನಮ್ಮೆಲ್ಲರ ಈ ಒಂದು ಕಾರ್ಯಕ್ರಮದ ಉದ್ದೇಶ. ಉಡುಪಿಯಲ್ಲಿ ಲಕ್ಷ ಜನರು ಭಾಗಿಯಾಗುವ ನಿರೀಕ್ಷೆ. ಶಿರೂರು ಟೋಲ್ಗೇಟ್ನಿಂದ ಪಡು ಹೆಜಮಾಡಿ ಸೇತುವೆಯವರೆಗೆ ನೂರ ಏಳು ಕಿಲೋಮೀಟರ್ ಉದ್ದದ ಅರ್ಥಪೂರ್ಣವಾದ ಮಾನವ ಸರಪಳಿ.
ಕರ್ನಾಟಕ ಮಾತೆ ಜೈ ಸುಂದರ ನದಿವನಗಳ ನಾಡೆ, ಜಯ ಹೇಳ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವ ನಿನ್ನ ವೇಷ ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪದ.
ಒಂದು ಕರ್ನಾಟಕದ ಮುಖಾಂತರ ಒಂದು ವಿಶ್ವಕ್ಕೆ ಒಂದು ನಾವಿಲ್ಲಿ ಪ್ರಜಾಪ್ರಭುತ್ವದ ಎಷ್ಟು ಸ್ಟ್ರಾಂಗ್ ಇದ್ದೀವಿ ಅಂತ ಒಂದು ಸಂದೇಶ ಕಳಿಸುವ ಮೂಲಕ ನಾವೆಲ್ಲರೂ ಒಟ್ಟಿಗೆ ಇದ್ದೀವಿ, ಭಾರತೀಯರೆಲ್ಲರೂ ಒಂದೇ ಒಂದು ಅಂತ ಒಂದು ಸಂದೇಶ ಕಳಿಸೋದು ಇರೋದ್ರಿಂದ ಮಾನ್ಯ ಗಣವಂತ ಕರ್ನಾಟಕ ಸರ್ಕಾರ ಈ ಒಂದು ಆ, ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಸೊ ಅದೇ ರೀತಿಯಾಗಿ ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸೌಧದ ಮುಂದ್ಗಡೆ ನಾಡಗೀತೆ ಮುಖಾಂತರ ಒಂಬತ್ತು ಮೂವತ್ತಕ್ಕೆ ಅಲ್ಲಿ ಒಂದು ಚಾಲನೆ ನೀಡ್ತಾರೆ. ಅದೇ ರೀತಿಯಾಗಿ ನಾವು.
ಇರ್ಬಿಡ್ಲೆ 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 ಅಣ್ಣ, ಇರ್ಬಿಡ್ಲೆ ಇರ್ಬಿಡ್ಲೆ. ಏ ನಾನು ನೋಡುಗೆ ಬೊಕ್ಕ.
ದಕ್ಷಿಣ ಕನ್ನಡ.